ಅವ್ರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ, ತಾತ್ಕಾಲಿಕ ಜಾಗವನ್ನು ಆದ್ರೂ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿಗೂ ಕೂಡ 1.5 ವರ್ಷ ಆಯ್ತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಕೊಟ್ಟು 1.5 ವರ್ಷ ಆಯ್ತು. ಆ ಹೆಣ್ಣು ಮಕ್ಕಳು, ಆ ಮಕ್ಕಳು ಯಾರಿಗೂ ತೋರ್ಸ್ಬೇಕು, ಯಾರಿಗೆ ಕೇಳಬೇಕು ಹೇಳಿ ಸರ್. ಇವತ್ತು IAS ಅಧಿಕಾರಿಗಳು, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರಿಗೂ ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ. ಅವ್ರ ಇಲಾಖೆ ಬಂದ 3 ದಿವಸ ಉಪವಾಸ ಸತ್ಯಾಗ್ರಹ ಕೂತಿದ್ದೇವೆ ನಾವು. ಆದ್ರೆ ನಿಮಗೆ ಹೃದಯ ಇಲ್ಲ, ಕರುಣೆ ಇಲ್ಲ ಅಂದ್ರೆ ಏನ್ ಅರ್ಥ? ಇವತ್ತು ಜೀವಂತ ಹೆಣಗಳ ಇವು ಹೇಳಿವ್ರು ಏನು ಹೆಂಗ್ ಬದುಕಬೇಕು ಅವರು? ಆ ಭಾಗ ಕಾರಂಜಾದಲ್ಲಿ ಸರ್ಕಾರಿ ಜಮೀನಿದೆ, ಅದು ಈ ಬಡವರಿಗೆ ಕೊಡ್ರಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ನೀವು ಕೊಡದೇ ಇದ್ರು ಕೂಡ ನಾವಲ್ಲಿ ಹೋಗಿ ನಮ್ಮ ಗುಡಿಸಲುಗಳನ್ನ ಹಾಕೋತೀವಿ. ಅವ ಸರ್ಕಾರಿ ಏನು ಕಾನೂನು ಕ್ರಮ ಕೇಳ್ಕೋಬೇಕು. ನಮ್ಮ ಜೈಲಿಗೆ ಹಾಕ್ತೀವಿ, ಜೈಲಿಗೆ ಹಾಕ್ರಿ, ನಮಗೆ ಹೊಡಿತೀರಿ ಹೊಡೀರಿ, ನಮ್ಮ ನಾವಲ್ಲಿ ಹೋಗಿ ಕೂಡ್ತೀವಿ ನಾವು. ಇರ್ತಕ್ಕಂಥ ಅಲೆಮಾರಿ ಜನಾಂಗ 25 ವರ್ಷಗಳಿಂದ ಬೀದಿ ಬದಿ ಚರಂಡಿ ನಾಲಿ ಹತ್ತಿರ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳ ಕಳೆಯಿತು. ಸುವರ್ಣ ಮಹೋತ್ಸವ ಆಚರಣೆ ಮಾಡಿದ್ರು, ಇವತ್ತ ಗೋಲ್ಡನ್ ಜುಬ್ಲಿ ವಜ್ರ ಮಹೋತ್ಸವ ಆಚರಣೆ ಮಾಡಿದ್ರು. ಆದರೆ ಈ ಕಟ್ಟ ಕಡೆಯ ಜನಾಂಗಕ್ಕೆ ಇವತ್ತಿಗೂ ಕೂಡ ಒಂದು ಇರ್ಲಿಕ್ಕೆ ಮನೆ ಇರ್ಲಿಕ್ಕೆ ಒಂದು ಮನೆ ವ್ಯವಸ್ಥೆ ಇಲ್ಲ. ಸುಮಾರು 2017ರಿಂದ 2017 ಸೆಪ್ಟೆಂಬರ್ 22ರಂದು ರಾತ್ರೋರಾತ್ರಿ ಚೌಳಿ ಕಮಾನ್ ಹತ್ತಿರತಕ್ಕಂಥ ಶ್ರೀಮಂತರು ಇವರ ಮನೆಗೆ JCBಯನ್ನು ಹಚ್ಚಿ ಮಧ್ಯರಾತ್ರಿ ಇವರ ಗುಡಿಸಲುಗಳನ್ನ ಕೆಡಿಸಿ ಬೀದಿಗೆ ಎಳೆದರು. ಹಸಿಗೂಸುಗಳು, ಎಳೆಯ ಮಕ್ಕಳು, ಬಾಣತಿಯರು, ತುಂಬಿ ಗರ್ಭಿಣಿಯ ಬಾಣತಿಯರು ಮಕ್ಕಳನ್ನು ತೆಗೆದುಕೊಂಡು ಬೀದಿಗೆ ಬಿದ್ದರು. ಆ ಘಟನೆ ಇಡೀ ಮನುಕುಲವನ್ನೇ ಹೃದಯ ಕಲ್ಕುವಂತಹ ಘಟನೆ. ಇವತ್ತು ಹಿಂದಿನ ಜಿಲ್ಲಾಧಿಕಾರಿ SR ಮಹಾದೇವಪ್ಪನವರು, ನ್ಯಾಯಾಧೀಶರು ಮತ್ತು ಮಹಿಳಾ ಮಕ್ಕಳ ಇಲಾಖೆ ಎಲ್ಲ ಇಡೀ ಜಿಲ್ಲಾಡಳಿತವೇ ಆ ಒಂದು ದೃಶ್ಯಕ್ಕೆ ಸಾಕ್ಷಿ ಆಯಿತು. ಒಂದು ಇವತ್ತು 2017ರಲ್ಲಿ ನಡೆದಂಥ ಘಟನೆ ಇವತ್ತಿಗೂ ಕೂಡ ಅವರಿಗೆ ನ್ಯಾಯ ಇಲ್ಲ. ಇವತ್ತು ನಾವು ಇವತ್ತ ಏನು ಹಿಂದಿನ ನಮ್ಮ ಮಹಾದೇವಪ್ಪರಿದ್ದ ಹಿಡ್ಕೊಂಡು 84 ಮಕ್ಕಳ 84 ಕುಟುಂಬಗಳ ಮನೆಗಳ ಒಂದು ಲಿಸ್ಟನ್ನು ಮಾಡಿ ಅವರಿಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಅವರು ಪುರಸಭೆಯ ಅಧಿಕಾರಿಗೆ ಪತ್ರ ಬರೆದರು. ಪುರಸಭೆ ಅಧಿಕಾರಿಯವರು 2 ಎಕರೆ ಜಮೀನನ್ನು ಇವತ್ತು ಇವರಿಗೆ ಅಲಾಟ್ಮೆಂಟ್ ಮಾಡಿದ್ರು. ಆದರೆ ಅಲ್ಲಿ ಸುತ್ತಮುತ್ತಂಥ ಶ್ರೀಮಂತರು ಈ ಅಲೆಮಾರಿ ಜನಾಂಗ ಎಲ್ಲ ಬಂದರೆ ನಮ್ಮ ಪ್ಲಾಟ್ಗಳಿಗೆ ಕಿಮ್ಮತ್ತಿಲ್ಲ ಅಂತೇಳಿ ಆಯುಕ್ತರಿಗೆ ಹಿಡ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಇವತ್ತು ಅವ್ರು ಹೇಳಿದ್ರು ಒಂದು ತಿಂಗಳಲ್ಲಿ ನಾವು ಈ ಎಲ್ಲ ಮನೆಗಳನ್ನ ಕಟ್ಟಿಸಿಕೊಡ್ತೀವಿ, ಅವ್ರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ, ತಾತ್ಕಾಲಿಕ ಜಾಗವನ್ನಾದ್ರೂ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿಗೂ ಕೂಡ 1.5 ವರ್ಷ ಆಯ್ತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಕೊಟ್ಟು 1.5 ವರ್ಷ ಆಯ್ತು. ಆಮೇಲೆ ಶಿಲ್ಪಾ ಮೇಡಮ್ ಅವರು ಬಂದಿದ್ದಾರೆ ಈಗ 1 ವರ್ಷದಿಂದ. ಇವರಿಗೆ ಕೊಡೋದಂತ 4ನೇ ಮನವಿ ಪತ್ರ ನಮ್ದು. ಇವತ್ತು ಇಲ್ಲಿರ್ತಕ್ಕಂಥ ಈಗ ಇಲ್ಲಿನ ಅಪರ ಜಿಲ್ಲಾಧಿಕಾರಿಗಳಿಗೆ ಕೂಡ 4 ಸಲ ಭೇಟಿಯಾಗಿದ್ದೀವಿ. ಅಲ್ಲಿ ಸುತ್ತಮುತ್ತ ಜನ ಬಂದು ಇವ್ರು ಜನ ಹೊಲಸು ಮಾಡ್ತಾ ಇದ್ದಾರೆ, ನಮ್ಮ ಮನೆ ಸುತ್ತಮುತ್ತ ಎಲ್ಲ ವಾತಾವರಣ ಹಾಳು ಮಾಡ್ತಾ ಇದ್ದಾರೆ, ಅವ್ರು ಎಬ್ಸಾಕಂತೇಳಿ ಈಗಾಗಲೇ ಅವರು ಶ್ರೀಮಂತರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ, ಮತ್ತು ತಾಲೂಕಾ ತಹಸೀಲ್ದಾರಿಗೆ ಇವತ್ತು ಪತ್ರ ಕೊಟ್ಟಿದ್ದಾರೆ. ಇವರಂಗ ಜಾಗ ಎಬ್ಸಾಕ್ರಿ, ಇಲ್ಲೆಲ್ಲ ಹೊಲಸು ಮಾಡ್ತಾ ಇದ್ದಾರೆ, ನಮ್ಮ ದೇವಸ್ಥಾನ ಹಾಳು ಮಾಡ್ತಾ ಇದ್ದಾರೆ ಅಂತೇಳಿ ದಿನನಿತ್ಯ ರಾತ್ರಿ ಕಲ್ಲು ತೋರ್ತಾರೆ, ಕಲ್ಲು ಹೊಡಿತಾರೆ. ಈ ಹೆಣ್ಮಕ್ಳು ಶೌಚಾಲಯ ಕುಂತ್ರೆ ಬ್ಯಾಟ್ರಿ ಹಾಕ್ತಾರೆ, ಬೆಳಕು ಹಾಕ್ತಾರೆ. ಅವರ ಮಾನ ಮರ್ಯಾದೆ ಇವತ್ತು ಸರ್ಕಾರದ ಜಿಲ್ಲಾಡಳಿತ ಇವತ್ತು ಅವ್ರ ಮಾನ ಮರ್ಯಾದೆ ಇವತ್ತು ಬೀದಿ ಹರಾಜಾಗ್ತಾ ಇದೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಮಾತಾಡಬೇಕು. ಈ ಕಾರಂಜ ಭಾಗದಲ್ಲಿ ನಮಗೆ ಶಾಶ್ವತವಂತ ನೆಲೆಯನ್ನ ಕೊಡಬೇಕು, ಆ ಮಕ್ಕಳ ಕಣ್ಣೀರು ಒರೆಸಬೇಕು. ಇವತ್ತು ಆ ಹೆಣ್ಣು ಮಕ್ಕಳು ಇವತ್ತು ಬೀದಿಯಲ್ಲಿ ಶೌಚಾಲಯಕ್ಕೆ ಹೋಗ್ತಾರೆ. ಇವತ್ತು ಅವರಿಗೂ ಮಾನ ಮರ್ಯಾದೆ ಇಲ್ಲ ಅವರಿಗೆ. ಆ ಹೆಣ್ಣು ಮಕ್ಕಳು, ಆ ಮಕ್ಕಳು ಯಾರಿಗೂ ತೋರಿಸ್ಬೇಕು, ಯಾರಿಗೆ ಕೇಳಬೇಕು ಹೇಳಿ ಸರ್. ಇವತ್ತು IAS ಅಧಿಕಾರಿಗಳು, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರಿಗೂ ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ. ಅವ್ರ ಇಲಾಖೆ ಬಂದ 3 ದಿವಸ ಉಪವಾಸ ಸತ್ಯಾಗ್ರಹ ಕೂತಿದ್ದೇವೆ ನಾವು. ಆದ್ರೆ ನಿಮಗೆ ಹೃದಯ ಇಲ್ಲ, ಕರುಣೆ ಇಲ್ಲ ಅಂದ್ರೆ ಏನ್ ಅರ್ಥ? ಇವತ್ತು ಜೀವಂತ ಹೆಣಗಳ ಇವು. ಹೇಳಿ ಅವ್ರಿಗೆ ಏನು ಹೆಂಗ್ ಬದುಕಬೇಕು ಅವರು? ಅವರು ಹೆಣ್ಮಕ್ಳಾದ್ರೆ ಮಕ್ಕಳಾದ್ರೆ ಅವರಿಗೂ ಅವ್ರದೇ ಆದಂತ ಒಂದು ಕುಟುಂಬ ಇದೆ. ಇವತ್ತು 25 ವರ್ಷಗಳಿಂದ ಆ ಗುಡಿಸಲಲ್ಲಿ ಬದುಕ್ತಾ ಇದ್ದಾರೆ. ಅವರಿಗೆ ಆ ಭಾಗ ಕಾರಂಜಾದಲ್ಲಿ ಸರ್ಕಾರಿ ಜಮೀನಿದೆ, ಅದು ಈ ಬಡವರಿಗೆ ಕೊಡ್ರಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ನೀವು ಕೊಡದೇ ಇದ್ರು ಕೂಡ ನಾವಲ್ಲಿ ಹೋಗಿ ನಮ್ಮ ಗುಡಿಸಲನ್ನು ಹಾಕೋತೀವಿ. ಅವ ಸರ್ಕಾರ ಏನು ಕಾನೂನು ಕ್ರಮ ಕೇಳ್ಕೋಬೇಕು. ನಮ್ಮ ಜೈಲಿಗೆ ಹಾಕ್ತೀವಿ, ಜೈಲಿಗೆ ಹಾಕ್ರಿ, ನಮಗೆ ಹೊಡಿತೀರಿ ಹೊಡೀರಿ, ನಮ್ಮ ನಾವಲ್ಲಿ ಹೋಗಿ ಕೂಡ್ತೀವಿ ನಾವು. ಈಗ ನಾವು ಇಲ್ಲೇ ಕೂತಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ 4 ಸಲ ಮನವಿ ಪತ್ರ ಕೊಟ್ಟಿದ್ದೀವಿ, ADC ಅವರಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ. ಅಲ್ಲಿ ಶ್ರೀಮಂತರು ಕೂಡ ಅವ್ರಿಗೆ ಎಬ್ಸ್ರಿ ಅಂತಿಲ್ಲ ಮನವಿ ಪತ್ರ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಕೊತ್ಕೊಂಡು ಇವತ್ತು ನಾವು ಕೊನೆಯದಾಗಿ ನೀವು ಸತ್ಯಾಗ್ರಹ ಕೂತಿದ್ವಿ. ನಾವೀಗ ಅವ್ರು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಕಾರಂಜಿ ಭಾಗ ತಕ್ಷಣ ತಹಸೀಲ್ದಾರಿಗೆ ಕರೆಸಬೇಕು, ಅಳಿಯನ್ನು ಅಳತೆ ಮಾಡಿ ನಮಗೆಲ್ಲ ಜಾಗ ಗುರುತು ಮಾಡಿಕೊಡ್ಬೇಕು. ಇದು ನಮ್ಮ ಬೇಡಿಕೆ, ಈಗ ಕೊನೆಯದಾದ ಬೇಡಿಕೆ ಇದು ನಮ್ಗೆ. ಇಲ್ಲೇನು ಸಾಯ್ತೀವಿ ನಾವಿಲ್ಲಿ. ಸರ್, ಓಂ ಪ್ರಕಾಶ್ ರೊಟ್ಟೆ, ಅಲೆಮಾರಿ ಸಮಯದ ಒಂದು ಸಮುದಾಯಕ್ಕೆ ನ್ಯಾಯ ಕೊಡ್ಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಹಿಂಗೆ ಮಳೆ ಬೀಳತ್ತದ, ಏಟು ಗುಡ್ಸ್ಯಾಗ ಚಳಿ ಮಳೆ ಎಲ್ಲ ಬೀಳತ್ತದ ಖರೆ. ಮನ್ಯಾಗ ಮನೆ ಇಲ್ಲ ಏನಿಲ್ಲ ಖರೆ. ಇದೇ ಗುಡ್ಸ್ಯಾಗ ಆಡೋದು, ಮಂಕಂಬುದು, ಉಂಬುದು. ಏಟಂದ್ರೆ ಭೀ ಅದು ಬಾಣ್ತನ ಆಗಿದ್ರೆ ಭೀ ಏಸು ಹಾವು ಹೊಂಟವ, ಏಸು ಮಂದಿ ಸತ್ತಾರ, ಏಸು ಹಾವು ಕಚ್ಚವ.
ಏಸೋ ಹಾವು ಕಚ್ಚಾವ, ಏಸೋ ಮಂದಿ ಸತ್ತರ ಭೀ ಸರಿ ಹೋಗಿದ್ರೆ ಭೀ ಹಿಂಗೆ ಕೇಳತ್ತಿದ್ದೀವಿ ಎಲ್ಲರಿಗೆ ಕರೆ. ಎಲ್ಲರು ಮಾಡ್ತಲತ್ತರ, ಬರ್ಲತ್ತರ, ಹೋಗ್ಲತ್ತರ, ಮಾಡ್ತಲತ್ತರ, ಧೈರ್ಯ ಕೊಡ್ಲತ್ತರ. ಯಾರು ಭೀ ಕೊಡಲ್ಲಂಟ್ರ, ಯಾರು ಭೀ ಸಹಾಯ ಮಾಡಲ್ಲ. ಅದ್ರ ಸಲುವಾಗಿ ಸರ ಅವ್ರಿಗೆ ಭೀ ಅವರು ಎಷ್ಟೋ ಮಂದಿ ಬಂದ್ರೆ ಭೀ ಓಟ್ ಹಾಕಂತಾರ. ಎಷ್ಟೋ ಮಂದಿ ಬಂದ್ರೆ ಭೀ ಹೋಗಿರ್ಬೇಕು. ಏಸೋ ಓಟ್ ಹಾಕಿದೆವು, ಎಲ್ಲ ಹಾಕಿದೆವು, ಏನು ಕೊಡಲ್ಲಂಟ್ರ. ನಮ್ಮ ಮಳೆಗೆ ಹಂಗೆ, ಮಳೆದಾಗ ಚಳಿದಾಗ ಬಿಸಿಲಾಗ ಹಂಗೆ ಏಸೋ ಕತ್ತಲು, ಕರೆಂಟ್ ಇಲ್ಲ, ಬಾತ್ರೂಮ್ ಇಲ್ಲ, ಸಂಡಾಸ್ ಇಲ್ಲ, ಏನು ಭೀ ಇಲ್ಲ. ನಮ್ಗೆ ಏನು ಕೊಡಲ್ರಿ, ಏನು ಇರಲ್ರಿ ಭೀ. ನನ್ಗೆ ಒಂದು ಜಾಗನೇ ಬೇಕು ಸಾಕು. ಜಾಗ ಇದ್ರೆ ನಾವು ಹ್ಯಾಂಗಾರ ಇರ್ತೇವೆ, ಹ್ಯಾಂಗಾರ ಬದುಕ್ತೇವೆ, ಹ್ಯಾಂಗಾರ ಸಾಲಿಗೆ ಹಾಕ್ತೇವೆ, ಹ್ಯಾಂಗಾರ ಜಿಂದಗಿ ಮಾಡ್ಕೋತೇವೆ. ಇದೇನು ಸರ ಹಿಂಗೆ ಅದು ಹಂದಿ ಮುಸುರೆ ತಿಂದು ಹಂದಿ ಬಿಡ್ತದ, ಹಂಗೆ ಅದ ನಮ್ದು, ಏನೂ ಭೀ ಇಲ್ಲ. ಇದು ಏನು ಮಾಡ್ಬೇಕು ಸರ್? ನಿಮ್ಮಂತ್ರ ಎಲ್ಲರಿಗೂ ಧನ್ಯವಾದ ಆಗಲಿ. ನಮಗೆ ಕುಡಿದ್ರೆ, ನಮ್ಮಂಥ ಬಡವ್ರು ಕುಡಿದ್ರೆ ನಿಮಗೆ ಕೈ ಜೋಡಿಸ್ತೇವೆ ಸರ್.
ಎಲ್ಲರಿಗೆ ಮನವಿ ಮಾಡಿ ಬೇಡ್ಕೊಂಬೋದು ಒಂದೇ ಕಳಕಳಿಲಿಂದ. ಎಲ್ಲ ಬಡ ಜನರಿದ್ದೇವೆ ಸರ್, ನಮಗೆಲ್ಲರೂ ಕೂಡಿ ಸಹಾಯ ಮಾಡಿರಿ. ಕುಡಿಲಕ್ಕ ನೀರು ಸಿಗ್ತಾಯಿಲ್ಲ, ಹೊರಗಡೆ ಹೋಗ್ಲಕ್ಕ ಬಾತ್ರೂಮ್ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ. ಸುತ್ತ ಕಡೆ ಎಲ್ಲರಿಗೂ ಸಹಾಯ ಮಾಡ್ತಾರೆ ಸರ್. ನಮ್ಮ ಅಂಥ ಬಡವ್ರಿಗೆ ಕೀಳು ಜನಕ್ಕೆ ಇಷ್ಟು ತೆಳಗೆ ಬಿದ್ದು ಯಾಕೆ ನೋಡ್ತೀರಿ, ಇಷ್ಟು ಯಾಕೆ ಕಷ್ಟ ಕೊಡ್ತೀರಿ? ನಮ್ಮ ಕಲ್ಲು ತಗೊಂಡು ತಗೊಂಡು ನಮಗೆಲ್ಲರೂ ಹೊಡಿತಾರೆ.
ಆಜು ಬಾಜುರೆಲ್ಲ ಹೊಡಿತಾರೆ ಹೆಣ್ಮಕ್ಳು ಸಂಡಸ್ಕ್ ಹೋದ್ರೆ.
ನಾವು ಎದ್ರಾಗೂ ಇಲ್ಲೇ ನಾ ಜನದಾಗೆ ಬರಲೇವ. ಒಟ್ಟು ನಮ್ಗೆ ಏನಾರ ಸಹಾಯ ಮಾಡೇ ಮಾಡ್ಬೇಕು ಸರ್. ಇಂಥ ಕಷ್ಟದಾಗ ನೀವು ಕೈ ಹಿಡ್ಲಿಲ್ಲ ಅಂದ್ರೆ, ಸಹಾಯ ಮಾಡಲಿಲ್ಲ ಅಂದ್ರೆ ಇದಕ್ಕೆ ಮನ್ಸತ್ವನೇ ಅಂತ ಅನ್ನಲ್ಲ ಸರ್. ಇಂಥ ಬಡ ಜನರಿಗೆ ಯಾರು ನೋಡಬೇಕು? ಇಷ್ಟು ಕಷ್ಟದಲ್ಲಿ ಬಂದು ಸಹಾಯ ಮಾಡಿದರೆ ನಮ್ಮ ಗುರು. ಯಾರಾದ್ರೂ ಮನ್ವಿ ಮಾಡಿ ಹೊಸು ಜನ ಕೇಳ್ಕೊತಿದ್ದೀವಿ, ಹೆಣ್ಮಕ್ಳು ಗಂಡ್ಸು ಮಕ್ಕಳು ಅಷ್ಟು ಜನ ಆಗಿ ದಯವಿಟ್ಟು ಕೇಳ್ಕೊತಾ ಇದ್ದೀವಿ, ಎಲ್ಲಾರು ನಮ್ಗೆ ಇರ್ಲಕ್ಕ ಜಾಗ ಮಾಡಿಕೊಡಿರಿ. ಇಷ್ಟೇ ನಾ ಕಳಕಳಿಲಿಂದ ಬೇಡ್ತಾ ಇದ್ದೀನಿ ಸರ್.
ಆಟೋನು ತೋರ್ಸಿರಿ.
ನನ್ನ ಹೆಸರು ಸವಿತಾ.
20 ವರ್ಷ ಆಯಿತು. ಪಾರ್ಗಳಿಗೆ ಭೀ ಸಾಲಿಗೆ ಹಾಕ್ಲಕ್ಕ ಭೀ ನಾ ಹ್ಯಾಂಗೆ ಹಾಕಬೇಕು ಸಾಲಿಗೆ? ಒಂದು ಕುಡಿಲಕ್ಕ ಭೀ ನೀರಿಲ್ಲ, ಒಂದು ಇರ್ಲಕ್ಕ ಒಂದು ಜಾಗ ಇಲ್ಲ. ನಾ ಹ್ಯಾಂಗೆ ಬತ್ಬೇಕು? ಇವ್ರು ದೊಡ್ಡ ದೊಡ್ಡ ಮಂದಿದ್ರಿ, ಸಾವ್ಕಾರ ಇದ್ರಿ ಸಾಬ್ರೆ, ನಿಮ್ಮ ಕಣ್ಣಾಗ ನಿಮ್ಮ ಕಣ್ಣೆದುರು ನಾ ಹಿಂಗೆ ಈ ಬಡವ್ರು ಇದ್ದೇವು, ಹಿಂಗೆ ನಾ ಇರ್ಲಕ್ಕ ನಾ ಹ್ಯಾಂಗೆ ಬದುಕಬೇಕು? ನಮ್ಮ ಸಂಸಾರ ಹ್ಯಾಂಗೆ ಆಯ್ತದ? ಮಕ್ಳಿಗೆ ಸಲ್ಲಕ್ಕ ಹ್ಯಾಂಗೆ ಆಯ್ತದ? ಒಂದು ಮನೆ ಇಲ್ಲ, ಒಂದು ಜಾಗ ಇಲ್ಲ. ಅಲ್ಲಿ ಹೋದಿ ಮನೆ ಹಾಕಿದ್ರ ಎಬ್ಸಾಕ್ಬೇಕು, ಇಲ್ಲಿ ಹೋದ್ರೆ ಮನೆ ಹಾಕಿದ್ರೆ ಭೀ ಎಬ್ಸಾಕ್ಬೇಕು. ಹ್ಯಾಂಗೆ ಬದುಕಬೇಕು? 20 ವರ್ಷ ಮೇಲೆ ಹೆಚ್ಚಿಗಾಯ್ತು ಇರ್ಲತ್ತಿದೆವು. ನೀವು ಭೀ ದೊಡ್ಡ ಸಾಬ್ರು ಇದ್ರಿ, ಎಲ್ಲರೂ ಬಂದು ನೋಡೋಗ್ಲತ್ತಾರ ನಮ್ಮ ಏರಿಯಾ ಕಡೆ ಭೀ. ಒಬ್ರು ಭೀ ಸಹಾಯ ಮಾಡಲ್ಲ ಹೊಂಟ್ರ. ನಿನಗೆ ಜಾಗ ಕೊಡ್ತೇವೆ, ಮನೆ ಕೊಡ್ತೇವೆ, ಟೆನ್ಷನ್ ತಗೋಬೇಡ, ಏನು ತಗೋಬೇಡಮ್ಮ ಅಂತ ಕಾಸಿ ಹಿಂಗೆ ಧೈರ್ಯ ಕುಳ್ಳತ್ರ ಕರತ್ ಕಾಸಿ ಯಾರು ಭೀ ಕೊಡಲ್ಲ ಹೊಂಟ್ರ, ನಮ್ಗೆ ಜಾಗ ಸಹಾಯ ಮಾಡಲ್ಲ ಹೊಂಟ್ರ.
ಎಲ್ಲರೂ ಧೈರ್ಯ ಹೇಳೇ ಹೋಯ್ತಾರ, ಒಬ್ರನ್ನೂ ಬಂದು ಸಹಾಯ ಮಾಡ್ಲಕ್ಕ ಸಾಧ್ಯ ಇಲ್ಲ.
ಈಗ ಲಾಸ್ಟಿಗೆ ಬಂದಿದ್ದೇವೆ ಸರ್, ನಿಮ್ಮ ಡಿಶ್ ಮುಂದೆ ಕುಂತಿದ್ದೇವ್ರಿ. 4-5 ಟ್ರಿಪ್ಪು ಮೀಟಿಂಗ್ ಹಚ್ಚಿದೆವು ಪಾರ್ಗಳಿಗೆ ತಕ್ಕೊಂಡು.
ಹೊಟ್ಟಿಗೆ ಅನ್ನ ಇಲ್ಲ, ಒಂದು ಕುಡಿಲಕ್ಕ ನೀರಿಲ್ಲ. DC ಮುಂದೆ ಕುಂತ್ರ ಬಿಯ 3 ದಿನ ಮಕ್ಕೊಂಡಿದೆವು. ಮಚ್ಚರ ಕಚ್ಚದ್ರ ಬಿಯ ಮಾರಿಯೆಲ್ಲ ಉಬ್ಬಿ ಹೋಗದ. ನಮ್ಮ ಕಡೆಯಿಂದ ಬಿಯ ಓಂ ಪ್ರಕಾಶ್ ಬಿಯ ಉಪಾಸಿ 3 ದಿನ ನಮ್ಮ ಕಡೆಯಿಂದ ಬಿ ಮನೆ ಬಿಟ್ಟು ಮಕ್ಕಳಿಗೆ ಬಿಟ್ಟು.
ನಮ್ಮ ಗೋರ್ ಗರೀಬಿಗೆ ನಮ್ಗೆ ಯಾರ ಡಿ ಸಾಬ್ರು ಕೊಡ್ತಾ ಕೊಡ್ತಂದ್ರೆ ಕಾಸು ಜಾಗ ಕೊಡಲ್ಲ ಹೊಂಟವ. ಇಲ್ಲಿ ಕೊಡ್ತಂದ್ರೆ ಬೇಕು, ಕೊಡಲ್ಲ ಹೊಂಟವ. ನನ್ನ ಮಕ್ಕಳು ವನವಾಸ ಆಗ್ಯದ. ನನ್ನ ಮಕ್ಕಳು ಟ್ಯೂಷನ್ ಕಳ್ಸಂದ್ರೆ ಅರ್ಧ ದಿನ ಹೋಗ್ಲತ್ತವ, ಅರ್ಧ ದಿನ ಅಂದ್ರೆ ಜೋಬ್ಡಿ ಕಿತ್ತಾಕ, ಜೋಬ್ಡಿ ಕಿತ್ತಾಕಂದ್ರೆ ಮಕ್ಕಳು ರೋಡ್ ಮೇಲೆ ಅಳ್ಳತ್ತವ. ನಾವು ಭೀ ರೋಡ್ ಮೇಲೆ ಅಳ್ಳತ್ತೇವೆ. ಏನು ಮಾಡ್ಬೇಕು? ಕೊಡ್ತಾ ಕೊಡ್ತಂದವ ದೊಡ್ಡ ದೊಡ್ಡ ಸಾಬ್ರು, ದೊಡ್ಡ ದೊಡ್ಡ ML ಸಾಬ್ರು ಕೊಡ್ತಂದ ಕಾಸು ನಮ್ಗೆ ಕೊಡಲ್ಲ ಹೊಂಟವ. ನಮ್ಮಂತರ ಕೊಡ್ದಂದ್ರೆ ಏನೈತೆ ಸಾಬ್ರಿ? ದೊಡ್ಡ ದೊಡ್ಡ ಮಂದಿ ಬಿಲ್ಡಿಂಗ್ ಕಟ್ಕೊಳತ್ತವ, ಇದು ಕಟ್ಕೊತಾವ. ನಮ್ಮ ಜೋಪಿಡ್ದಾಗ ಸಾಯ್ಲತ್ತೇವು. ಹೆಣ್ಮಕ್ಳು ಡೆಲಿವರಿ ಆಗಿದೆ, ಹೆಣ್ಮಕ್ಳು ನೀರ್ದಾಗ ಆಳತ್ತವ. ನಮ್ಮಂಥ ಪಡ್ಷನ್ ಆಗ್ಯದ, ನಮ್ಮಂಥ ದುಃಖದಾಗ ಆಗ್ಯದ. ನಮ್ಮ ಹೆಣ್ಮಕ್ಳದು ಮುತ್ತೆ ನಮ್ಮ ಬಾಬಾವ್ರ ಮುತ್ತೆ ಈಗ ಚಳಿದಾಗ ಬಿದ್ದನ ಅಲ್ಲಿ, ಅವನಿಗೆ ಆರಾಮಿಲ್ಲ, ಪರ್ಸೆಂಟ್ ಭೀ ಇಲ್ಲ. ಅಲ್ಲಿ ಯಾರು ಕೇರ್ ಮಾಡಲ್ಲ ನಮ್ಮ ಮಂದಿಗೆ. ಸಾಬ್ರೆ ಏನು ಮಾಡಬೇಕು? ಜಾಗ ಇಲ್ಲ, ಏನಿಲ್ಲ. ಕೊಡ್ತಾ ಕುಂತ ಕಾಸು ನಮ್ಗೆ ತೋಲ್ ಮಂದಿ ಕೊಡ್ತಂದಾರ. ಕೊಡ್ತಂದ ಕಾಸು ಇಲ್ಲಿಂದ ಅಲ್ಲಿ ವರ್ಷ ಆಗ್ಬೇಕು, ಇಲ್ಲಿಂದ ವರ್ಷ ಆಗ್ಬೇಕು. ನಮ್ಮ ಪಾರ್ಗಳು ಅದಕ್ಕೆ ಟ್ಯೂಷನ್ಗೆ ಹೋಗಲ್ಲಂಟವ, ಏಟ್ ಬಿ ಹೊಡೆದ್ರೆ ಭೀ ಹೋಗಲ್ಲಂಟವ, ಸಾಲಿಗೆ ಹೋಗಲ್ಲಂಟವ.
ಶಾಲೆ ಹೋಗೋದು
ಏನೋ ನಮ್ಮ ಪರ್ಸೆಂಟ್ ಆಗ್ಯದ. ನಮಗೊಂದು ತಲೆ ಟಿಕನ್ ಮಾಡ್ದಂದ್ರೆ, ನಮ್ಗೊಂದು ತಲೆ ಜಾಗ ಇದ್ರೆ ನಾವು ಪಾರ್ಟಿಷನ್ ಹುಡ್ಕೊಂಡು ನನ್ನ ಮಕ್ಕಳು ಸ್ಕೂಲ್ ಕಳಿಸ್ತೇವೆ. ಏನಾರ ಗೌರ್ಮೆಂಟ್ ಸವಲತ್ತು ಮಾಡ್ದಂದ್ರೆ ಚಲೋ ಆಯ್ತದ. ಹುಚ್ಚಿನಾಯಿ ಬೀಳತ್ತವ, ನಾಯಿಗಳು ಬೀಳ್ತಾವ, ಕರೆಂಟ್ ಇಲ್ಲ, ಏನಿಲ್ಲ, ಕತ್ತಲ್ದಾಗ ಸಾಯ್ಲತ್ತೇವು. ಎಲ್ಲ ಬಿಟ್ಟು ಕಾಸು ಏನು ಮಾಡಬೇಕು? ನಮ್ಮ ಮಕ್ಕಳು ದಾರ ದಿಕ್ಕಾಗ್ಲತ್ತವ. ಮಕ್ಕಳು ಎರಡು ಸಲ ಬೇಕಾಯ್ತದ. ಮಕ್ಕಳು ಇಸ್ಕೊಳಕ್ಕೆ ಆಗೋದನ್ನೇ ಚಲೋ ಐತವ. ಈಗ ಮಕ್ಕಳಿಗೆ ಅಲ್ಲಿಂದ ಇಲ್ಲಿಕ್ಕಿಂದ ಕಿತ್ತಾಕ್ಲಂದ್ರೆ ಮಕ್ಕಳು ಬೇಡ್ಕೊಂಡು ತಿನ್ಲತ್ತವ. ಏನು ಮಾಡ್ಬೇಕು? ಬೇಡ್ಕೊಂಡು ತಿನ್ಲತ್ತವ ಸಾಬ್ರಿ. ನಮ್ಮ ಮಕ್ಕಳು ಭೀ ಅಷ್ಟವ, ನಾವು ಭೀ ಅಷ್ಟೇ ಆಗ್ಲತ್ತೀರಿ. ನಿಮ್ಗೆ ನಮ್ಗೆ ನಮ್ಮಂಥವ್ರಿಗೆ ಏನಾನ ಮಾಡ್ದಂದ್ರೆ ನಮ್ಮ ಮಕ್ಕಳಿಗೆ ಇಸ್ಕೊಲ್ ಕಳಿಸಿ ಏನಾನ ಐತೆ ಸಾಬ್ರಿ. ನಾವು ಎಲ್ಲಿ ಇದು ಜಾಗ ಕೊಡ್ದಾರ ನಾವು ಹೋಗಲ್ಲ ನೋಡಿ ಸಾಬ್ರಿ. ಎಲ್ಲಂದ್ರೆ ಅಲ್ಲೇ ಸಾಯ್ಬೇಕಾಯ್ತದ. ನನ್ನ ಹೆಸರು ರಾಮರಾಜ್ ನೋಡಿ ಸರ್.
25 ವರ್ಷ ಆಯಿತು. ಅಲ್ಲಿ ಇಲ್ಲಿ ಅಂತ ಅವರು ಜಾಗ ಕೊಡ್ತೆ ಅಂತ ಇದ್ದಿನ ಜಾಗದಾಗ ಭೀ ಓಡ್ಸಕ್ಲತ್ತಾರ. ಮತ್ತೇನಂದ್ರೆ ಅವ್ರು ಬಂದರು ಅಲ್ಲಿ ಕೊಡ್ತೆ, ಇವ್ರು ಬಂದರು ಇಲ್ಲಿ ಕೊಡ್ತೆ ಅಂತ ಅಲ್ಲಿ ಇಲ್ಲಿ ಜಾಗ ತೋರ್ಸತ್ತಾರ. ಮತ್ತೇನಂದ್ರೆ 25 ವರ್ಷ ಆಯಿತು ಚಳಿಗಾಲ ಮಳೆಯಾಗ ಅಲ್ಲಿ ಇಲ್ಲಿ ಹಿಂಗೆ ತಿರ್ಕೋತ ರೋಡಿನ ಮೇಲೆ ಅಲ್ಲೇ ಇದ್ದೆವು, ಆಟೋನಗರ್ ರೋಡಿಗೆ, ಇಲ್ಲಿ ಚೋಳಿ ಕಮಾನ್ ರೋಡಿಗೆ. ಮತ್ತೇನಂದ್ರೆ ಮೊನ್ನೆ ಪಾರ್ಗಳಿಗೆ ಭೀ ಸಣ್ಣ ಸಣ್ಣ ಪಾರ್ಗಳಿಗೆ ಸ್ಕೂಲಿಗೆ ಹಾಕೋರಂದ್ರೆ ಭೀ ಅಲ್ಲಿ ಏನು ಭೀ ವ್ಯವಸ್ಥೆ ಇಲ್ಲ. 25 ವರ್ಷ ಆಯ್ತು ಪೂರಾ ಮಳೆಗೆ ಪೂರಾ ಗೊಜ್ಜಿನಾಗ ಇದ್ದೆವು. ಮತ್ತೇನಂದ್ರೆ ಶಾಲೆ ಪಾರ್ಗಳಿಗೆ ಭೀ ಒಂದಿನ ಎರಡು ದಿನ ಅಂತಂದ್ರೆ ಹಿಂಗೆ ಒಂದು ಆಟೋ ವ್ಯವಸ್ಥೆ ಭೀ ಇಲ್ಲ ನಮಗೆ. ಏನು ಪಾರ್ಗಳಿಗೆ ಏನು ಭೀ ವ್ಯವಸ್ಥೆ ಇಲ್ಲ. ಮತ್ತೇನಂದ್ರೆ ಜಾಗರ ಟೋಟಲಿದಾಗ ಏನಂದ್ರೆ ದೊಡ್ಡ ದೊಡ್ಡ ಮನುಷ್ಯರು ಬರ್ಲತ್ತಾರ. ಆಯ್ತು ಇಲ್ಲಿ ಗಲೀಜು ಮಾಡತ್ತೀರಿ, ಅಲ್ಲಿ ಗಲೀಜು ಮಾಡತ್ತೀರಿ ಅಂತ ಎಲ್ಲರೂ ಬೈಯರೇ ಆಗ್ಲತ್ತಾರ. ಮತ್ತು ಜಾಗ ಒಂದು 10 ಸಲ ಆಯಿತು ಅಲ್ಲಿ ತೋರಿಸ್ತೆ ಇಲ್ಲಿ ತೋರಿಸ್ತೆ ಅಂತ ದೂರ ದೂರ ಜಾಗದಾಗ ಭೀ ತೋರ್ಸ್ಯಾರ. ಆದ್ರೆ ಎಲ್ಲಿ ಭೀ ಕೊಟ್ಟಿಲ್ಲ ನಮಗೆ ಜಾಗ. ಪೂರಾ ರೋಡಿನ ಮೇಲೆ ಎಷ್ಟು ದಿನ ಆಯ್ತು, 25 ವರ್ಷ ಆಯ್ತು, ಪೂರಾ ಪೂರಾ ರೋಡಿನ ಮೇಲೆ ಇದ್ದೆವು.
ಇಲ್ಲಿ ನಾವು 100-200 ಮಂದಿ ಇದ್ದೇವ್ರಿ. ನಮಗೆ ಪೂರಾ ಯಾರಿಗೆ ಭೀ ಏನು ಅನುಕೂಲ ಇಲ್ಲ. ಎಲ್ಲ ಅಂತಂದ್ರೆ ರೋಡಿನ ಮೇಲೆ ಇದ್ದೇವು. ತೋಲ್ ಕಷ್ಟ ಅಂದ್ರೆ ತೋಲ್ ಕಷ್ಟ ಆಗ್ಲತ್ತದ. ಮಳಿದಾಗ ಚಳಿದಾಗ ಎಲ್ಲ ಪೂರಾ ಊರಿನಾಗ ಎಲ್ಲರೂ ಅನ್ನಂದ್ರೆ ಒಣ ರೋಡಿನ ಮೇಲೆ ಬೀಳತ್ತಿದ್ದೆವು. ನಮಗೆ ಕಂಪಲ್ಸರಿ ಎಲ್ಲರೂ ಒಂದು ಸಣ್ಣ ಗುಡ್ಸಿರ ಹೊಡ್ಕೊಡ್ಲಕ್ಕ ಜಾಗ ಬೇಕು ರೀ.